ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಇಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ವಿವಿಧ ವಸತಿ ಸಂಕೀರ್ಣಗಳಲ್ಲಿ ಸಹೋದರ ಡಿಕೆ ಸುರೇಶ್ ಪರ ಮತ ಪ್ರಚಾರ ನಡೆಸಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ರಾಜ್ಯದಲ್ಲಿ ಹಲವಾರು ಜನಪರ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸುರೇಶ್ ಅವರ ಗೆಲುವಿನ ಮೂಲಕ ಕ್ಷೇತ್ರದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಸಹಕಾರಿಯಾಗುತ್ತದೆ ಎಂದರು.
ಇಲ್ಲಿ ಟ್ರಾಫಿಕ್ ಬಗ್ಗೆ ಹೇಳಿದ್ರು, ಇದು ನನ್ನ ಪ್ರಯಾರಿಟಿ ಇದೆ. ನಾನು ಅಲ್ಲಿ ಏನಾರು, ಯಾಕೆಂದ್ರೆ that is a very important junction. ಅದು ಡಿ.ಕೆ. ಸುರೇಶ್ ನನಗೆ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ DPRನ ಮಾಡಿಸ್ತಾ ಇದ್ದೀನಿ. ಅದು ಕೂಡ ನಾನು ಅದ್ರ ಬಗ್ಗೆ ಗಮನಿಸ್ತೇನೆ. ಇರಲಿ, ನಾನು ಓಡೋಕ್ಕಾಗೋದಿಲ್ಲ, ನೀವು ಈ ಮನೆ ಬಿಟ್ಟು ಹೋಗೋಕ್ಕಾಗೋದಿಲ್ಲ. ನಾನು ಈ ಸ್ಟೇಟ್ ಅವನು, ಈ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮ ಬ್ರದರ್ MP ಇದ್ದಾರೆ. ಮುಂದಕ್ಕೂ ಕೂಡ ನಮ್ಮ ಕುಸ್ಮನ್ MLA ಮಾಡ್ಬೇಕು. ನೀವು ಮಾಡ್ತಿರ್ತಾನೆ, ಮಾಡ್ಬೇಕು ನೀವು. ಎಲ್ಲ ಆದಮೇಲೆ ನಿಶ್ಚಯ ಆಗಿದೆ. ಈಗ ನೀವು ದಯವಿಟ್ಟು, ಇಲ್ಲ ನಾನು ಇನ್ನೊಂದ್ಸತಿ ಬರಬೇಕು, ಇಲ್ಲ ನೀವೇ ನಿಂತ್ಕೊಂಡೆಲ್ಲ ಮಾಡ್ತೀರಿ. ಮಿಕ್ಕಿದವ್ರನ್ನೆಲ್ಲ ಕರೆಸಿ ಮಾತಾಡಿ, ಏನು ಮಾಡೋದ ಅವ್ರು ಗೊತ್ತಾಗ್ಲಿಲ್ಲ, ಬರೀ ನಾವೊಂದು 50 ಓಟ್ ಹಾಕ್ತೋ 100 ಓಟ್ ಹಾಕ್ತೋ, ಅವರೆಲ್ಲ BJPಗೆ ಹಾಕ್ಬಿಟ್ರು, ಮೋದಿ ಮುಖ ನೋಡ್ಬಿಟ್ರು ಅಂದ್ರೆ ಬೇಕಾದ್ರೆ ಮೋದಿ ಕೆಲಸ ಮಾಡಿಸ್ಕೊಳ್ಳಿ. ನಮ್ದೇನು.